ಒಡಿಯೂರು ಶ್ರೀ ಗುರುದೇವದತ್ತ ಸಂಸ್ಥಾನದ ಆತ್ರೇಯ ಮಂಟಪದಲ್ಲಿ ಒಡಿಯೂರು ಶ್ರೀ ರಥೋತ್ಸವ ತುಳುನಾಡ ಜಾತ್ರಾ ಸಂದರ್ಭದಲ್ಲಿ ಸಿರಿರಾಮೆ ತುಳು ಸಾಹಿತ್ಯ ಸಮ್ಮೇಳನ ನಡೆಯಿತು. ಸಮ್ಮೇಳನವನ್ನ ಉದ್ಘಾಟಿಸಿದ ಶ್ರೀ ಗುರುದೇವ ಸಂಸ್ಥಾನದ ಶ್ರೀ ಗುರುದೇವಾನಂದ ಸ್ವಾಮೀಜಿಗಳು ಆಶೀರ್ವಚನ ನೀಡಿದರು. ಸಮ್ಮೇಳನದ ಅಧ್ಯಕ್ಷತೆಯನ್ನು ತುಳು ಸಾಹಿತಿ, ಉಡುಪಿ ತುಳುಕೂಟದ ಸಂಸ್ಥಾಪಕ ಡಾಕ್ಟರ್ ಭಾಸ್ಕರಾನಂದ ಕುಮಾರ್ ಕಟೀಲ್ ವಹಿಸಿದ್ದರು. ಇದೇ ಸಂದರ್ಭದಲ್ಲಿ ಒಡಿಯೂರು ಶ್ರೀಗಳು ತುಳು ಲಿಪಿಯಲ್ಲಿ ಬರೆದ ಆದ್ಯಾತ್ಯ ರಾಮಾಯಣಂ ತರ್ಗತೋ ಸುಂದರಕಾಂಡ ಮತ್ತು ವಸಂತಕುಮಾರ್ ಪೆರ್ಲ ರಚಿತ ತೂಪರಿಕೆ ತುಳು ಕೃತಿಗಳು ಬಿಡುಗಡೆಗೊಂಡಿತ್ತು. ಸಭಾ ಕಾರ್ಯಕ್ರಮದ ಪೂರ್ವದಲ್ಲಿ ಆಕರ್ಷಕ ಮೆರವಣಿಗೆ ನಡೆಯಿತು. ಇದೇ ಸಂದರ್ಭದಲ್ಲಿ ವಿವಿಧ ಕ್ಷೇತ್ರಗಳ ಸಾಧಕರನ್ನು ಸನ್ಮಾನಿಸಲಾಯಿತು. ಸಂಜೆ ನಡೆದ ಸಮಾರೋಪ ಸಮಾರಂಭದಲ್ಲಿ ಒಡಿಯೂರು ಶ್ರೀ ಗುರುದೇವಾನಂದ ಸ್ವಾಮೀಜಿ ಮತ್ತು ಸಾಧ್ವಿ ಮಾತಾನಂದಮಯಿ ಆಶೀರ್ವಚನ ನೀಡಿದರು. ಪಾವಂಜೆ ಮೇಳದಿಂದ ಅಯೋಧ್ಯೆ ದೀಪ ತುಳು ಯಕ್ಷಗಾನ ನಡೆಯಿತು.
ಅವು ಅರ್ಪಣಾ ಭಾವದ ಸೇವೆ. ಅವು ಹನುಮಂತನ ಗುರುವಾದ ಆ ಅರ್ಪಣಾ ಭಾವದ ಸೇವೆ ಅಂತ ಉಂಟು. ಅಂಚಾದ ಸೇವೆ ಅವು ತ್ಯಾಗಪೂರ್ಣವಾದ ಮಾತ್ರ ಬಲ. ನಾವು ಮಾತ್ರ ಸೇವೆ ಸೇವೆ ಮಾತ್ರ ಸೇವೆದ ಕಿರಡು ತೆಂಗಿನಂಚಿನ ತ್ಯಾಗ ಬಾರಿ ಬಲ. ರಾಮದೇವರ ತ್ಯಾಗ ಅಂತಂದ್ರೆ ಬಾರಿ ಐ ಮರಳುವುದಾಗಲಿ ಐಕೆ ತ್ಯಾಗದ ಮೂರ್ತಿ ಪಂಡೆ, ಧರ್ಮದ ರೂಪ ಅನ್ಕೊಂಡೆ ರಾಮದೇವರು. ಐಕ್ ಶ್ರೀರಾಮ ನಮ್ಮ ಗೀತ.